ಹಲೋ ಎಲ್ಲರೂ ಹೇಗಿದ್ದೀರಾ? ನೋಡಿ, ನಮ್ಮ ಮನ್ಯಾಗ ನಮ್ಮ ಊರ್ನಾಗ ಎಷ್ಟು ಮಳೆ ಆಗತ್ತಂತೆ. ಭಾರಿ ಕೆಟ್ಟ ಮಳೆ ಆಗತ್ತದ, ಗುಡುಗು ಸಿಡಿಲು ಭಾಳ ಆಗತ್ತದ್ರಿ. ಇದು ನಮ್ಮ ಬೆಕ್ಕು ರೀ, ಭಾಳ ಉಡಾಳದ ರೀ ಬೆಕ್ಕ. ಜಿಗಿಯೋದು ಆಟ ಆಡೋದು ಭಾಳ ಅದ ರೀ ಉಡಾಳಿದು ಬೆಕ್ಕ. ಬರೇ ಉಡಾಳ್ತನ ಮಾಡೋದು ಬಿಟ್ಟು ಏನಿಲ್ಲ ರೀ ಇದ್ರ ಕೆಲಸ. ನೋಡ್ರಿ ಇಲ್ಲಿ ಹಿಂದೆ ಬೆನ್ನತ್ತದೆ. ಇದು ಅಮ್ಮ ಗೊಂಡೆ ಸೀರೆ ಮಾಡೋ ಒಂದು ಅಮ್ಮಗೆ ಭಾಳ ಕಾಡಾಕ್ತೈತ್ರಿ. ತಡಿ ತೋರಿಸ್ತಾಳಮ್ಮ ನೋಡಿ ಭಾಳ. ನೋಡ್ರಿ, ಅಮ್ಮ ಗೊಂಡೆ ಸೀರೆ ಮಾಡೋ ಒಂದು ಹೆಂಗೆ ಕಾಡಾಕ್ತೈತೆ ನೋಡ್ರಿ ಇದು. ನೋಡ್ರಿ ಇಲ್ಲಿ ಹೆಂಗೆ ಕಾಡಾಕ್ತದೆ. ಬರೀ ಬರೀ ಹೊಡೆಯೋದು, ಕಿತ್ತು ಹಾಕೋದು ಎಲ್ಲ ನೋಡ್ರಿ ನೀವು. ನೋಡ್ರಿ, ಬರೇ ಹೊಡೆಯೋದು ನೋಡ್ರಿ ಇದು ಬರೀ. ನೋಡ್ರಿ ಹೆಂಗೆ ಕಾಡಾಕ್ತದೆ ನೋಡ್ರಿ ಇದು ಬೆಕ್ಕು ನೋಡ್ರಿ. ಏನು ಬರೀ ಭಾಳ ಉಡಾಳ್ತನ ಮಾಡ್ತೀರಿ, ಜಿಗ್ದಾಡೋದು. ಒಂದು ಹಲ್ಲಿ ಇರ್ಬಿನೂ ಬಿಡೋದಿಲ್ಲ ರೀ, ಅದ್ರ ಜೊತೆನೂ ಆಟ ಆಡ್ತದೆ. ಏನು ಹೇಳ್ಬೇಕು ನೋಡ್ರಿ ಬೆಕ್ಕಿಗೆ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.